ಲೋಕಸಭೆಯಲ್ಲಿ ಸತತ 10 ವರ್ಷಗಳಿಂದ ಬಹುಮತ ಹೊಂದಿದ್ರೂ ಕೂಡ ರಾಜ್ಯಸಭೆಯಲ್ಲಿ ಬಹುಮತದ ಕೊರತೆ ಕಾರಣ ಮಹತ್ವದ ಮಸೂದೆ ಅಂಗೀಕಾರದ ವೇಳೆ ಸಾಕಷ್ಟು ತೊಂದರೆ ಎದುರಿಸ್ತಾ ಇದ್ದಂತಹ BJP ನೇತೃತ್ವದ ಎನ್‌ಡಿಎ ಮೈತ್ರಿಕೂಟಕ್ಕೆ ಶೀಘ್ರ ಬಹುಮತ ಸಿಗುವಂತಹ ನಿರೀಕ್ಷೆ ಇದೆ. ಸೆಪ್ಟೆಂಬರ್ 3ರಂದು 12 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಈ ಪೈಕಿ 11 ಸ್ಥಾನ ಎನ್‌ಡಿಎ ಪಾಲಾಗುವ ಕಾರಣ ಎನ್‌ಡಿಎ ಕೂಟಕ್ಕೆ ಬಹುಮತ ಸಿಗೋದು ಖಚಿತವಾಗಿದೆ. ಇದರಿಂದ ಸದ್ಯ BJP ಪರಿಶೀಲನೆಗೆ ಒಳಪಟ್ಟಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ಸೇರಿ ಹಲವು ಮಹತ್ವದ ಕಾಯ್ದೆಗಳನ್ನು ಸುಲಭವಾಗಿ ಅಂಗೀಕರಿಸೋದು ಎನ್‌ಡಿಎ ಕೂಟಕ್ಕೆ ಸಾಧ್ಯವಾಗುತ್ತೆ. ಇನ್ನು ಹಾಲಿ ರಾಜ್ಯಸಭೆಯ ಒಟ್ಟು ಬಲಾಬಲ 229. ಈ ಪೈಕಿ BJP 87 ಸ್ಥಾನವನ್ನು ಹೊಂದಿದ್ದು, ಮಿತ್ರರ ಬಲವೂ ಸೇರಿದಂತೆ 105 ಬಲ ಇದೆ. ಇನ್ನು 6 ನಾಮನಿರ್ದೇಶಿತ ಸದಸ್ಯರ ಬೆಂಬಲ ಸರ್ಕಾರಕ್ಕೆ ಇರುವ ಕಾರಣ ಎನ್‌ಡಿಎ ಬಲ 111 ಆಗುತ್ತೆ. ಅಂದರೆ ಬಹುಮತಕ್ಕೆ ಅಗತ್ಯವಾದ 115ಕ್ಕೆ 4 ಸ್ಥಾನದ ಕೊರತೆ ಇದೆ. ಇನ್ನೊಂದು ಕಡೆ Congress ನ 26 ಸೇರಿ ಇಂಡಿಯಾ ಕೂಟ 84 ಸ್ಥಾನವನ್ನು ಹೊಂದಿದೆ. ವೈಎಸ್ಆರ್ Congress 11 ಮತ್ತು ಬಿಜೆಡಿ 8 ಸ್ಥಾನವನ್ನು ಹೊಂದಿದ್ದು ವಿಷಯಾಧಾರಿತ ಬೆಂಬಲದ ನೀತಿಯನ್ನು ಹೊಂದಿವೆ. ಇವೆರಡು BJP ಯಿಂದ ಅಷ್ಟೇನು ದೂರವನ್ನು ಹೊಂದಿಲ್ಲದ ಕಾರಣ ಅಗತ್ಯ ಬಿದ್ದಾಗ ಬೆಂಬಲದ ಸಾಧ್ಯತೆ ಇದೆ. ಈ ನಡುವೆ ಸದಸ್ಯರ ರಾಜೀನಾಮೆ, ನಿವೃತ್ತಿ ಮೊದಲಾದ ಕಾರಣದಿಂದ ತೆರವಾದ 12 ಸ್ಥಾನಗಳಿಗೆ ಸೆಪ್ಟೆಂಬರ್ 3ರಂದು ಚುನಾವಣೆ ನಿಗದಿಯಾಗಿದೆ. ಈ ಪೈಕಿ BJP ಮತ್ತು ಮಿತ್ರರು 11 ಸ್ಥಾನ ಗೆಲ್ಲೋದು ಖಚಿತವಾಗಿದ್ದು, ಅದರೊಂದಿಗೆ ಎನ್‌ಡಿಎ ಕೂಟದ ಬಲ 122ಕ್ಕೆ ತಲುಪುತ್ತದೆ. ಸದನದ ಒಟ್ಟು ಬಲ 245 ಆಗಿದ್ರೂ ಜಮ್ಮು ಕಾಶ್ಮೀರದ 4 ಸ್ಥಾನ ಖಾಲಿ ಇರುವ ಕಾರಣ ಸದನದ ಬಲ 241ಕ್ಕೆ ಕುಸಿತದೆ. ಅಂದರೆ ಬಹುಮತಕ್ಕೆ ಅಗತ್ಯವಾದ 121ಕ್ಕಿಂತ ಒಂದು ಸ್ಥಾನ ಹೆಚ್ಚು ಎನ್‌ಡಿಎ ಬಲ ಬರಲಿದೆ. ಇನ್ನು ಸ್ನೇಹಿತರೆ, Waqf Board ಗಳ ಪರಮಾಧಿಕಾರಕ್ಕೆ ಮೋದಿ ಸರ್ಕಾರ ಅಂಕುಶವನ್ನ ಹಾಕಿದೆ. ಹಿಂದಿನ ಯಾವ ಸರ್ಕಾರಗಳು ಮಾಡಲಿಕ್ಕೆ ಆಗದ ಕೆಲಸವನ್ನ ಮಾಡಲಿಕ್ಕೆ ಇದೀಗ ಮೋದಿ ಸರ್ಕಾರ ಮುಂದಾಗಿದೆ. ನೆಹರು ತಂದ ವಕ್ಫ್ ಕಾನೂನಿಗೆ PVN ಕೊಟ್ಟ ಅಧಿಕಾರವಿದೆಯಲ್ಲ, ದೇಶದ ಯಾವುದೊಂದು ಬೋರ್ಡ್ಗಳಿಗೂ ಇಂಥ ಅಧಿಕಾರವೇ ಇರಲಿಲ್ಲ. ಆದರೆ ವಕ್ಫ್ ಈ ಕಾನೂನು ತಿದ್ದುಪಡಿಗೆ ಇಂಡಿಯಾ ಮೈತ್ರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಇದೀಗ ಈ Waqf Board ಕಾನೂನಿನಲ್ಲಿ ಅನೇಕ ತಿದ್ದುಪಡಿಗಳನ್ನ ಮೋದಿ ಸರ್ಕಾರ ಮಾಡಲು ಮುಂದಾಗಿದೆ. ಇನ್ಮುಂದೆ Waqf Board ಗಳು ಹೇಗೆ ನಡೆದುಕೊಳ್ಬೇಕು, ಅವರ ಅಧಿಕಾರ ಏನು, ಅವರು ವಶಪಡಿಸಿಕೊಂಡಿರುವಂತಹ ಆಸ್ತಿ ಇದೆಯಲ್ವಾ, ಅದೆಲ್ಲದರ ಕುರಿತು ಕೂಡ ಇದೀಗ Narendra Modi ಒಂದು ಕಡಿವಾಣವನ್ನ ಹಾಕ್ಲಿಕ್ಕೆ, ಹಾಗೆ ಯಾವೆಲ್ಲ ಆಸ್ತಿಗಳು ಇಲ್ಲೀಗಲ್ ಆಗಿ ವಕ್ಫ್ ಬೋರ್ಡಿಗೆ ಸೇರಿದೆ ಅಥವಾ ಯಾವೆಲ್ಲ ಆಸ್ತಿಗಳನ್ನ ಇಲ್ಲೀಗಲ್ ಆಗಿ ಸೇರಿಸಿಕೊಳ್ಳಲಾಗಿದೆ, ಇದೆಲ್ಲದರ ಕುರಿತು ಕೂಡ ಇದೀಗ Narendra Modi ಗಮನವನ್ನ ಹರಿಸಿ ಎಲ್ಲವನ್ನ ಸರಿಪಡಿಸುವಂತಹ ಒಂದು ನಿರ್ಧಾರವನ್ನ ಮಾಡಿದ್ದಾರೆ.